ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ್ತಿ ಕುಮಾರಿ ಧನಲಕ್ಷ್ಮಿ ಪೂಜಾರಿ, ತಂದೆ ನಾರಾಯಣ ಪೂಜಾರಿ, ಇವರು ಢಾಕಾದಲ್ಲಿ ನಡೆದಂಥ
ವಿಶ್ವ ಚಾಂಪಿಯನ್.
ಎರಡನೇ ಮಹಿಳಾ ವಿಶ್ವಕಪ್ ಕಬಡ್ಡಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ಅವರು ಇವತ್ತು ವಿಧಾನಸಭೆಯ ಕಲಾಪಗಳನ್ನು ವೀಕ್ಷಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವರಿಗೆ ನೀವು ಕೂಡ ಅಭಿನಂದನೆಗಳನ್ನು ಹೇಳಿದ್ದೀರಿ. ನಾನು ಕೂಡ ಅಭಿನಂದನೆಗಳನ್ನು ಹೇಳೋದ್ರ ಜೊತೆಗೆ ಅವರನ್ನ ಸ್ವಾಗತ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
5 ಲಕ್ಷ ಗೌರ್ಮೆಂಟ್ ಕೊಡ್ತಿದೆ ಅವ್ರು.
ಅವ್ರ ಜೊತೆಯಲ್ಲಿ ಶ್ರೀಮತಿ ತೇಜಸ್ವಿನಿ ಬಾಯ್
ಹೇಳ್ಬೇಕು.
ಅವರು ಕೂಡ ತರಬೇತುದಾರರು, ಅಂತಾರಾಷ್ಟ್ರೀಯ ತರಬೇತುದಾರರು, ಅವರು ಕೂಡ ಬಂದಿದ್ದಾರೆ. ಅವರಿಗೆ ಏಕಲವ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಅವರಿಗೆ ಸಂದಿದ್ದಾವೆ. ಅವರ ತರಬೇತಿನಲ್ಲಿ ಇವರೆಲ್ಲರೂ ಕೂಡ ಪೂಜಾರಿ ಕೂಡ ತರಬೇತಿಯನ್ನು ಪಡೆದಿರ್ತಕ್ಕಂಥದ್ದು. ಅಂಥವರು ಇವತ್ತು ಕಲಾಪಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆ ಮತ್ತು ಸ್ವಾಗತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ತಾವು ಈಗಾಗಲೇ 5 ಲಕ್ಷ ಬಹುಮಾನ ಘೋಷಣೆ ಮಾಡಿದ್ದೀರ.
ಈಗಾಗಲೇ ಸರ್ಕಾರದಿಂದ 5 ಲಕ್ಷ ರೂಪಾಯಿಗಳನ್ನ ಬಹುಮಾನವಾಗಿ ಅವರಿಗೆ ಪ್ರಶಸ್ತಿ ವಿಜೇತರಿಗೆ ಕೊಡಲಿಕ್ಕೆ ಸನ್ಮಾನ ಈಗಾಗಲೇ ಕೊಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಸದನಕ್ಕೆ ತಿಳಿಸಲಿಕ್ಕೆ ಬಯಸ್ತೇನೆ.
5 ಲಕ್ಷ ಅಲ್ಲ ಮುಖ್ಯಮಂತ್ರಿಗಳೇ, ದಯವಿಟ್ಟು 5 ಲಕ್ಷ ಅಲ್ಲ, ಒಂದು ಕನಿಷ್ಠ ಒಂದು 50 ಲಕ್ಷ ಆದ್ರೂ ಕೊಡಬೇಕು ಅಂತೇಳಿ.
ಅದು ಇಲ್ಲ ಪ್ರತಿಮೆ ಅಂತಲಪ್ಪ. ಆಯ್ತು, ಅಲ್ಲಿ ಸ್ವಲ್ಪ ಕಬಡ್ಡಿ ಪ್ರಾಕ್ಟೀಸ್ ಮಾಡಿ ಈಗ ಬೇಗ ಆಯ್ತು.
ಅಲ್ಲಲ್ಲ, ದಯವಿಟ್ಟು ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷವಾದಂತ ಬೇಡಿಕೆ, ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂತ ಬೇಡಿಕೆ.
ಅಶೋಕ್ ಅವರೇ ಮತ್ತೆ ಛೇ.
ಮಾನ್ಯ ಅಧ್ಯಕ್ಷರೇ, ಧನಲಕ್ಷ್ಮಿ ಪೂಜಾರಿ ಇವತ್ತೇನು ಪ್ರಶಸ್ತಿ ವಿಜೇತೆ ಕಬಡ್ಡಿಯಲ್ಲಿ ಬಂದಿದ್ದಾರೆ. ನನ್ನ ಕ್ಷೇತ್ರದವರು, ನನ್ನ ಕ್ಷೇತ್ರದ ಮಿಯಾರು ಗ್ರಾಮದವರು. ವಿಶೇಷವಾಗಿ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಕಳೆದ 5 ವರ್ಷಗಳಿಂದ ತರಬೇತಿಯನ್ನು ಪಡೆದು ಇವತ್ತು ಕಬಡ್ಡಿಯಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಕೀರ್ತಿಯನ್ನು ತಂದಿದ್ದಾರೆ. ನಿಮ್ಮ ಮೂಲಕ ಸದನ ಇವತ್ತು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೆ. ಸರ್ಕಾರ ಅದಕ್ಕೆ ಗೌರವವನ್ನು ಕೂಡ ಕೊಟ್ಟಿದೆ. ಕಬಡ್ಡಿ ಇವತ್ತು ಬಹಳ ಜನಪ್ರಿಯ ಆಗ್ತಾ ಇರೋದು ನಾವು ಗಮನಿಸಿದ್ದೇವೆ, ನಿಮ್ಗೆ ಗೊತ್ತಿದೆ. ಹಿಂದೆ ಭಾರತದ ಮಹಿಳಾ ಕಬಡ್ಡಿಯ ಕ್ಯಾಪ್ಟನ್ ಆಗಿ ಕಾರ್ಕಳದ ಮಮತಾ ಪೂಜಾರಿಯು ಕೂಡ.